ಬೆಹಲ್ಗಾಮ್ನಲ್ಲಿ ನಡೆದಿರ್ತಕ್ಕಂಥ ಈ ದುರ್ಘಟನೆ ಪ್ರತಿಯೊಬ್ಬ ಭಾರತೀಯನೂ ಕೂಡ ಆಕ್ರೋಶ ಭಕ್ತನಾಗಿದ್ದಾನೆ ಅಲ್ಲಿ ನಡೆದಂತಹ ಒಂದು ಟೆರರಿಸ್ಟ್ ಅಟ್ಯಾಕ್ ಏನಿದೆ ಕೇವಲ ಹಿಂದೂಗಳನ್ನ ಟಾರ್ಗೆಟ್ ಮಾಡಿರ್ತಕ್ಕಂಥದ್ದೆಲ್ಲ ಭಾರತದ ಐಕ್ಯತೆ ಮತ್ತು ಅಖಂಡತೆಗೆ ಒಂದು ಧಕ್ಕೆ ತರ್ತಕ್ಕಂಥ ಕೆಲಸವನ್ನ ಅಲ್ಲಿಯ ಉಗ್ರಗಾಮಿ ಸಂಘಟನೆಗಳು ಮಾಡಿದ್ದಾರೆ ಹಾಗಾಗಿ ಘಟನೆಯನ್ನ ನರೇಂದ್ರ ಮೋದಿಜಿ ನೇತೃತ್ವದ ಕೇಂದ್ರ ಸರ್ಕಾರ ಬಹಳ ಗಂಭೀರ ತೆಗೆದುಕೊಂಡಿದೆ ಏನು ಹಿಂದೆ ಆರ್ಟಿಕಲ್ ತ್ರೀ ಸೆವೆಂಟಿನ ತರದುವ ಮುಖೇನ ಕಾಶ್ಮೀರದಲ್ಲಿ ಶಾಂತಿ ನೆಲೆಸಬೇಕು ಕಾಶ್ಮೀರದಲ್ಲಿ ಇವತ್ತು ಪ್ರವಾಸಿಗರು ಹೆಚ್ಚೆಚ್ಚು ಬರಬೇಕು ಕಾಶ್ಮೀರದಲ್ಲಿ ಇವತ್ತು ಸಹಜ ಪರಿಸ್ಥಿತಿಗೆ ತಲುಪಬೇಕು ಈ ಒಂದು ಸದುದ್ದೇಶ್ ಇವತ್ತು ನಮ್ಮ ಕೇಂದ್ರ ಸರ್ಕಾರ ಏನು ತೀರ್ಮಾನಗಳನ್ನು ಹಲವು ತೀರ್ಮಾನಗಳನ್ನ ಕೈಗೊಂಡಿದ್ದು ಬಹುಶಃ ಎಲ್ಲ ಕಡೆ ಉಗ್ರಗಾಮಿ ಸಂಘಟನೆಗಳು ಅವರ ಉದ್ದೇಶ ಪ್ರವಾಸಿಗರನ್ನ ಹಿಂದೂಗಳನ್ನ ಟಾರ್ಗೆಟ್ ಮಾಡಿ ಇವತ್ತು ಜಮ್ಮು ಕಾಶ್ಮೀರಕ್ಕೆ ಪ್ರವಾಸಿಗರು ಬರಬಾರದು ಅಲ್ಲಿ ಕೂಡ ವಿದೇಶಿಯರು ಪ್ರವಾಸಕ್ಕೋಸ್ಕರ ಬರಬಾರದು ಅಲ್ಲಿರ್ತಕ್ಕಂಥ ಯುವಕರು ಬಹಳ ಪ್ರಮುಖ ಇರ್ತಕ್ಕಂಥ ಅಂಶ ಇದು ಜಮ್ಮು ಕಾಶ್ಮೀರದಲ್ಲಿರ್ತಕ್ಕಂಥ ಯುವಕರು ಇವತ್ತು ಪ್ರವಾಸಿಗರು ಹೆಚ್ಚಾದಾಗ ಅವ್ರಿಗೆ ಉದ್ಯೋಗ ಸಿಗ್ತಾ ಇತ್ತು ಅಲ್ಲಿ ಅವರು ಉದ್ಯೋಗನು ಸಿಗಬಾರದು ಅಲ್ಲಿರ್ತಕ್ಕಂಥ ಯುವಕರು ಬೀದಿಗೆ ಬರಬೇಕು ಅವರುಗಳನ್ನು ಎಕ್ಸ್ಪ್ಲೋಟ್ ಮಾಡಿ ಅವರನ್ನು ಕೂಡ ಇವತ್ತು ಟೆರಸ್ಟ್ ಗೆ ಟೆರಿಸಂಗೆ ಬಳಸ್ಕೋಬೇಕು ಎಲ್ಲವೂ ದುರುದ್ದೇಶ ಇದರಿಂದ ಅಡಗಿದೆ ಅನ್ನೋದು ಇವತ್ತು ಸಾಕಷ್ಟು ಚರ್ಚೆ ಆಗ್ತಾ ಇದೆ ಆ ಸಂದರ್ಭದಲ್ಲಿ ವಿರೋಧ ಪಕ್ಷಗಳು ಇವತ್ತು ಇವತ್ತು ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವರ ಹೇಳಿಕೆ ನಾನು ಗಮನಿಸ್ತಾ ಇದ್ದೆ ಸಿದ್ದರಾಮಯ್ಯ ಅವರು ಇರ್ಬೋದು ಪ್ರಿಯಾಂಕಾ ಗಾಂಧಿ ಇರ್ಬೋದು ಒಂದು ಜವಾಬ್ದಾರಿತ ಸ್ಥಾನದಲ್ಲಿದ್ದವರು ಜವಾಬ್ದಾರಿಯುತವಾಗಿ ಮಾತನಾಡಬೇಕಾಗ್ತದೆ ನಾನು ರಾಜ್ಯದ ಮುಖ್ಯಮಂತ್ರಿ ಕೇಳೋದಕ್ಕೆ ಇಚ್ಛೆ ಪಡ್ತೇನೆ ಇವತ್ತು ಕೇಂದ್ರದ ಇಂಟೆಲಿಜೆನ್ಸ್ ವೈಫಲ್ಯಗಳ ಬಗ್ಗೆ ಮಾತನಾಡ್ತಾ ಇದ್ದಾರೆ ಸಿದ್ದರಾಮಯ್ಯವರೇ ಸೋನಿಯಾ ಗಾಂಧಿಗೆ ರಾಹುಲ್ ಗಾಂಧಿಗೆ ಪ್ರಶ್ನೆಯನ್ನು ತಾವು ಸ್ವಾತಂತ್ರ್ಯ ಬಂದು ಅರವತ್ತು ವರ್ಷಗಳ ಕಾಲ ದೇಶವನ್ನು ಆಡಳಿತ ನಡೆಸಿರ್ತಕ್ಕಂಥ ಕಾಂಗ್ರೆಸ್ನವರು ಯಾಕೆ ಇವತ್ತು ಟೆರರಿಸಂ ಅನ್ನ ಕಿತ್ತಾಗ್ತಕ್ಕಂಥ ಕೆಲಸ ಕಾಂಗ್ರೆಸ್ ಪಕ್ಷದ ಮಾಡೋದಕ್ಕೆ ಸಾಧ್ಯ ಆಗಲಿಲ್ಲ ಇದ್ರ ಬಗ್ಗೆ ಚರ್ಚೆ ಮಾಡೋದನ್ನು ಬಿಟ್ಬಿಟ್ಟು ಇಂಥ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಪ್ರತಿಯೊಬ್ಬ ಭಾರತೀಯರು ಕೂಡ ಇವತ್ತು ಒಟ್ಟಾಗಿ ಒಂದಾಗಿ ನೀಡಬೇಕಾಗಿದೆ ಈ ಜಗತ್ತಿಗೆ ಒಂದು ಸ್ಪಷ್ಟ ಸಂದೇಶವನ್ನು ನಾವು ನೀಡಬೇಕಾಗಿದೆ ಇವತ್ತು ಟೆರರಿಸಂ ಅಂತಕ್ಕಂಥದ್ದು ಕೇವಲ ಭಾರತಕ್ಕೆ ಸೀಮಿತ ಆಗಿಲ್ಲ ಇದು ಜಾಗತಿಕ ಸಮಸ್ಯೆ ಇದು ಹಾಗಾಗಿನೇ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಯಾವುದೇ ದೇಶಕ್ಕೆ ಹೋದಾಗಲೂ ಸಹ ಇವತ್ತು ಉಗ್ರವಾದಿಗಳು ಅಥವಾ ಉಗ್ರವಾದ ಇಡೀ ಜಗತ್ತು ಇದನ್ನು ಖಂಡಿಸಬೇಕು ಬುಡ ಸಮೇತ ಕೆತ್ತಾಕಬೇಕು ಅಂತೇಳಿ ಒಂದು ಬಲವಾಗಿ ಪ್ರತಿಪಾದನೆಯನ್ನ ನರೇಂದ್ರ ಮೋದಿಜಿಯವರು ಮಾಡ್ತಾ ಇದ್ದಾರೆ ಹಾಗಾಗಿ ನಾನಿವತ್ತು ಸಿದ್ದರಾಮಯ್ಯ ಇರ್ಬೋದು ಮಲ್ಲಿಕಾರ್ಜುನ್ ಖರ್ಗೆ ಇರ್ಬೋದು ಪ್ರಿಯಾಂಕಾ ಖರ್ಗೆ ಇರ್ಬೋದು ಮಲ್ಲಿಕಾರ್ಜುನ್ ಖರ್ಗೆ ಅವರು ಟ್ವೀಟ್ ಅನ್ನ ನೋಡಿ ಅವರ ಟ್ವೀಟ್ ಅನ್ನ ನೋಡಿದಾಗ ನಿಮ್ಗೆ ಅರ್ಥ ಆಗ್ತದೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಟ್ವೀಟ್ ಅಲ್ಲಿ ಹೇಳ್ತಾರೆ ಆಫ್ ಅಟ್ಯಾಕ್ ಇಂಡಿಯನ್ ಟೂರಿಸ್ಟ್ ಅಂತ ಹೇಳ್ತಾರೆ ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೆ ಹಿಂದೂಗಳು ಅಂತ ಅನ್ನಿಸ್ತಾ ಇಲ್ಲ ಅವ್ರಿಗೆ ಉಗ್ರಗಾಮಿಗಳು ಅಲ್ಲಿ ಪ್ರತಿಯೊಬ್ಬರನ್ನು ಕೂಡ ಶೂಟ್ ಮಾಡಬೇಕಾದ್ರೆ ಅವ್ರ ಮುಂದನ ಅವ್ರ ಮುಸಲ್ಮಾನ ಅಂತ ಹೇಳಿ ಮತ್ತೆ ಹೆಚ್ಚು ಶೂಟ್ ಮಾಡಿದ್ದಾರೆ ಕುಂಡಕ್ಕೆ ಕುಂದಿದ್ದಾರೆ ಆದ್ರೆ ಪಾಪ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಕೇವಲ ಇಂಡಿಯನ್ ಟೂರಿಸ್ಟ್ ಅಷ್ಟೇ ಕಾಣ್ತಾ ಇದ್ದಾರೆ ಮತ್ತು ಕಾಂಗ್ರೆಸ್ನವ್ರಿಗೆ ಹಿಂದೂಗಳು ಅನ್ನೋದು ಕಾಣ್ತಾ ಇಲ್ಲ ಇದು ಇಲ್ಲಿ ದೇಶದ ದುರ್ದೈವಾಯಿತು ಇವಾಗಾದರೂ ಕೂಡ ಎಚ್ಚೆತ್ತುಕೊಂಡು ಇವತ್ತು ಭಾರತ ಇವತ್ತು ಇಡೀ ಒಂದು ಸ್ಪಷ್ಟ ಸಂದೇಶವನ್ನು ಕೊಡಬೇಕಾಗಿದೆ ರಾಜಕಾರಣವನ್ನು ಮಾಡೋದನ್ನ ಬಿಟ್ಟು ಇವತ್ತು ಪ್ರತಿಯೊಬ್ಬ ಭಾರತೀಯರು ಕೂಡ ಒಟ್ಟಾಗಿ ಒಂದಾಗಿ ಈ ಒಂದು ಸಂದರ್ಭವನ್ನು ನಿಲ್ಲಬೇಕಾಗಿದೆ